ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದು Mahindra ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇದು 16 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಆಗ್ಯಾರ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಬಂದೈತೆ ಸರ್.
ಬಂದಾಗಿದೆ.
ಹಾಂ.
Mahindra ಟ್ರ್ಯಾಕ್ಟರ್ ಅಲ್ಲ ಇದು?
ಹಾಂ ರೀ.
ಅದು ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ. Tyre condition?
Tyre condition remote sir, ಒಂದು 90% ಅದಾವೆ ಸರ್.
ಗಂಟೆಗೆ ಎಷ್ಟು ತಗೊಳುತ್ತೆ ಡೀಸೆಲ್ ಗಾಡಿ ಇದು?
ಅದೆಲ್ಲ ಗೊತ್ತಿಲ್ಲ ಸರ್.
ಇಂಜಿನ್ ಒಂದೇನ ಕೊಡ್ತಿರೋದು ಗಾಡಿ?
ಹಾಂ, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ.
ಇಂಜಿನ್ ಅದೊಂದು ಎರಡು ಸಾಮಾನು ಅದಾವೆ ಸರ್.
ಸಾಮಾನು ಇದಾವೆ ಎರಡು?
ಹ್ಞೂ.
ಅದು ಸೇರಿಸ್ಕೊಡ್ತೀರಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗೈತೆ ರೀ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ, ಮಿಶ್ರಿಕೋಟಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ 3.50 ಹೇಳ್ತೇವೆ ರೀ, ಹೆಚ್ಚು ಕಮ್ಮಿ ಆಗತ್ತೆ ರೀ.
3.50 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
Mahindra ಯಾವುದೋ ಗಾಡಿ ಇದು?
415.
405.
415.
ಹ್ಞೂ ಹ್ಞೂ ಮಾಡಲ್ ಎಷ್ಟು? 2000?
16 ಸರ್.
16 ಮಾಡಲ್. ಓನರು?
ಓನರ್ ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಈಗ ಹೇಳ್ತಿರೋದು ಮೂರು?
3.50 ಹೇಳತ್ತೇವೆ ರೀ, ಹೆಚ್ಚು ಕಮ್ಮಿ ಆಕೈತೆ ರೀ ಮಾತಾಡಿದ್ರೆ.
3.50 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸಾಮಾನು ಅದಾವಲ್ಲ ಸರ. ಫೈನಲ್ 3.30ರ ಮಟ್ಟ ಕೊಡ್ತೇವೆ ರೀ.
3.30ಕ್ಕೆ ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ.
Mahindra ಟ್ರ್ಯಾಕ್ಟರ್, ಲೊಕೇಶನ್ ಎಲ್ಲಂದ್ರೆ?
ಕಲಘಟಗಿ ತಾಲೂಕು, ಮಿಶ್ರಿಕೋಟಿ ಸರ್, ಧಾರವಾಡ ಜಿಲ್ಲಾ.
ದಾವಣಗೆರೆ ಜಿಲ್ಲೆನಾ?
ಧಾರವಾಡ ಜಿಲ್ಲಾ ಸರ್.
ಧಾರವಾಡ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಸರ್.
Thank you ಅಣ್ಣ.
ಹಾಂ ಸರ್.